ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ನಾಸ್ತಿ ಕಾಮ ಸಮೋ ವ್ಯಾಧಿ, ನಾಸ್ತಿ ಮೋಹ ಸಮೋ ರಿಪುಃ, ನಾಸ್ತಿ ಕ್ರೋಧ ಸಮೋ ವಹ್ನಿಃ, ನಾಸ್ತಿ ಜ್ಞಾನಾತ್ ಪರಂ ಸುಖಂ ಅಂತ ಒಂದು ಒಳ್ಳೆಯ ಮಾತು. ಯಾವತ್ತೂ ಕೂಡ ನಮಗೆ ಎಲ್ಲಿ ಹೆಚ್ಚು ವ್ಯಾಧಿ ಇರುತ್ತೆ, ಮಾನಸಿಕ ರೋಗ ಯಾವಾಗ ಬರುತ್ತೆ ಅಂದರೆ ಹೆಚ್ಚು ಕಾಮಭಾವ ಜಾಸ್ತಿ ಆದಾಗ, ಮನಸ್ಸಿನಲ್ಲಿ ಅತಿಯಾದ ಕಾಮವಾಸನೆ ಬಂದಾಗ, ಅತಿಯಾದ ಆಸೆ ಬಂದಾಗ ನಮಗೆ ವ್ಯಾಧಿ ಶುರುವಾಗುತ್ತೆ, ಮನೋರೋಗ ಉಂಟಾಗುತ್ತೆ. ಅದರಂತೆ ಮೋಹಕ್ಕಿಂತ ದೊಡ್ಡದಾದ ಶತ್ರು ಮತ್ತೊಂದು ಇಲ್ಲ. ಎಲ್ಲ ವಸ್ತುಗಳಲ್ಲಿ ಒಂದು ಮೋಹ, ಮಕ್ಕಳಲ್ಲಿ, ಹೆಂಡತಿಯಲ್ಲಿ, ಮನೆಯಲ್ಲಿ, ಸಂಪತ್ತಿನಲ್ಲಿ, ಪ್ರತಿಯೊಂದರಲ್ಲೂ ಒಂದು ಮೋಹ, ಬಿಡಲಾರದೆ ಅದನ್ನು ಬಿಟ್ಟು ನಾನು ಇರಲಾರೆ ಎಂಬುವಂಥ ಒಂದು ಮೋಹ. ಇದಕ್ಕಿಂತ ದೊಡ್ಡ ಶತ್ರು ಮತ್ತೊಂದು ಇಲ್ಲ. ಎಲ್ಲಿಯ ತನಕ ನಾವು ಮೋಹವನ್ನು ಬಿಡೋದಿಲ್ವೋ ಅಲ್ಲಿಯ ತನಕ ನಮಗೆ ಶತ್ರು ಬಾಧೆ ತಪ್ಪೋದಿಲ್ಲ. ಮತ್ತು ನಾಸ್ತಿ ಕ್ರೋಧ ಸಮೋ ವಹ್ನಿಹಿ, ಸಿಟ್ಟು ಮಾಡ್ಕೊಳ್ತೀವಲ್ಲ, ಅವಶ್ಯಕತೆಯೇ ಇರೋದಿಲ್ಲ, ಅತಿಯಾದ ಸಿಟ್ಟು ಮಾಡಿಕೊಳ್ತೀವಿ, ಇದು ನಮ್ಮ ಜೀವನವನ್ನೇ ಸುಟ್ಟು ಹಾಕುತ್ತೆ. ಬೆಂಕಿ ಕೇವಲ ನಮ್ಮ ಮನೆಯನ್ನು ಸುಡುತ್ತೆ, ಆದರೆ ಇದು ಹಾಗಲ್ಲ, ನಮ್ಮ ಜೀವನವನ್ನೇ ಬುಡಸಹಿತ ನಮ್ಮ ವ್ಯಕ್ತಿತ್ವವನ್ನೇ ಸುಟ್ಟು ಹಾಕುತ್ತೆ. ನಾಸ್ತಿ ಕ್ರೋಧ ಸಮೋ ವಹ್ನಿಹಿ ನಾಸ್ತಿ ಜ್ಞಾನಾತ್ ಪರಂ ಸುಖಂ. ಆದರೆ ಸುಖ ಇರುವುದು ಎಲ್ಲಿ ಅಂತಂದರೆ ಜ್ಞಾನದಲ್ಲಿ, ಯಥಾರ್ಥ ಜ್ಞಾನದಲ್ಲೇ ಸುಖ. ಆದ್ದರಿಂದ ನಾವೆಲ್ಲ ಒಂದು ತೀರ್ಮಾನ ಮಾಡಬೇಕು, ಏನಂದರೆ ಇವತ್ತು ಏನಾದರೂ ನಾನೊಂದು ಜ್ಞಾನವನ್ನು ಸಂಪಾದನೆ ಮಾಡಬೇಕು ಅಂತ. ಹೇಗೆ ಇವತ್ತು ರಾತ್ರಿ ಒಳಗಡೆ ಒಂದು ಸಾವಿರ ರೂಪಾಯಿ ನಾನು ದುಡಿಲೇಬೇಕು ಅಂತ ಸಂಕಲ್ಪ ಮಾಡ್ಕೊಳ್ತೀವಲ್ಲ, ಹಾಗೆ ನಿತ್ಯ ನಾನು ಒಂದು ಹೊಸ ಹೊಸ ಜ್ಞಾನವನ್ನು ನಾನು ಪಡ್ಕೊಳ್ಬೇಕು, ದೇವರ ಬಗ್ಗೆ, ಗುರುಗಳ ಬಗ್ಗೆ ನಾನು ಏನಾದರೂ ಒಂದು ಪಡ್ಕೊಳ್ಬೇಕು ಅಂತ ಒಂದು ಸಂಕಲ್ಪವನ್ನು ನಾವು ಮಾಡ್ಕೊಳ್ಬೇಕು. ಹಾಗೆ ಮಾಡಿಕೊಂಡ್ರೆ ನಿಮಗೆ ಒಂದು ವರ್ಷದಲ್ಲಿ ನಿಮಗೆ ಎಂಥ ಜ್ಞಾನ ಬಂದಿರುತ್ತೆ ಗೊತ್ತಾ? ಜ್ಞಾನ ಸಂಪಾದನೆಗೆ ಶ್ರವಣ ಕೇಳಬೇಕು, ಒಳ್ಳೆ ವಿಚಾರವನ್ನು ಕೇಳಬೇಕು. ಇವತ್ತಿನ ದಿವಸ ಕೇಳಲಿಕ್ಕೆ ತುಂಬ ಅನುಕೂಲ ಇದೆ. ಆದ್ದರಿಂದ ನಾಸ್ತಿ ಜ್ಞಾನಾತ್ ಪರಂ ಸುಖಂ, ನಿಜವಾದ ಸುಖ ಇರೋದೇ ಆ ಜ್ಞಾನದಲ್ಲಿ, ಬೇರೆ ಎಲ್ಲೂ ಅಲ್ಲ. ಯಾವ ಸಂಪತ್ತಿನಲ್ಲೂ ಸುಖ ಇಲ್ಲ, ಯಾವ ಶ್ರೀಮಂತಿಗೆಲ್ಲೂ ಸುಖ ಇಲ್ಲ. ಸುಖ ಇರೋದು ಜ್ಞಾನದಲ್ಲಿ. ಯಾರಲ್ಲಿ ಜ್ಞಾನ ಇದೆಯೋ ಅವನು ಶ್ರೀಮಂತ ಆಗಲಿ ಬಡವ ಆಗಲಿ ಅವನಿಗೆ ಸುಖ ಸಿಗುತ್ತೆ. ಯಾರಲ್ಲಿ ಜ್ಞಾನ ಇಲ್ವೋ ಅವನು ಶ್ರೀಮಂತ ಆಗಲಿ ಬಡವ ಆಗಲಿ ಅವನಿಗೆ ದುಃಖ ತಪ್ಪಿದ್ದಲ್ಲ ಅನ್ನೋದು ಈ ಮಾತಿನ ಒಟ್ಟು ಅಭಿಪ್ರಾಯ. ಆದ್ದರಿಂದ ನಾವು ಯಾಕೆ ಇಷ್ಟು ದುಃಖದಲ್ಲಿ ಇದ್ದೀವಿ ಅಂತಂದರೆ ಜ್ಞಾನದಿಂದ ನಾವು ಬಹಳ ದೂರದಲ್ಲಿ ಇರೋದ್ರಿಂದ. ಆದ್ದರಿಂದ ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ ಅಂತ ಶ್ರೀಕೃಷ್ಣ ಪರಮಾತ್ಮನ ಭಗವದ್ಗೀತೆಯಲ್ಲಿ ಅದನ್ನೇ ಹೇಳ್ತಾನೆ. ಜ್ಞಾನ ಎಂಬುದು ಒಂದು ಒಳ್ಳೆಯ ಅಗ್ನಿ ಇದ್ದಂತೆ, ಅದು ನಮ್ಮ ಎಲ್ಲ ದುಷ್ಕರ್ಮಗಳನ್ನು ಕೂಡ ಭಸ್ಮವನ್ನಾಗಿ ಮಾಡಿಬಿಡುತ್ತೆ. ಅಂತಹ ಜ್ಞಾನ ದೀಪ ನಮ್ಮ ಹೃದಯದಲ್ಲಿ ನಿರಂತರವಾಗಿ ಪ್ರಣತಿಯಂತೆ ಜ್ವಲಿಸ್ತಾ ಇರಬೇಕು. ಈಗ ಇವತ್ತಿನ ದಿನ ಒಂದು ಅದ್ಭುತವಾದ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹೇಳಬೇಕು. ಸಿ ಲಕ್ಷ್ಮಿ ಅಂತ ಒಬ್ಬರು ಇವರು ಕೇವಲ ಲಕ್ಷ್ಮೀ ಸಿ ಅನ್ನೋರು ಕೇವಲ ಹದಿನಾಲ್ಕು ದಿನದಲ್ಲಿ ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದಿದ್ದಾರೆ. ಕೇಳಿ, ಅವರ ಮಾತೇ ಕೇಳಿ ಇಲ್ಲಿ.
ಹದಿನಾಲ್ಕು ದಿನದಲ್ಲಿ ನಾನು ನೂರು ಪುಸ್ತಕಗಳನ್ನು ಬರಿತೀನಿ ಅಂತ ನಾನು ಜೀವನದಲ್ಲೇ ಅಂದ್ಕೊಂಡಿರಲಿಲ್ಲ. ಅದು ಆಗಿದ್ದು ಅದು ರಾಯರ ಆಶೀರ್ವಾದದಿಂದ ಮಾತ್ರನೇ ಅದಾಗಿದ್ದು. ಯಾಕೆ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಒಂದು ದಿನದಲ್ಲಿ ನಾನು ಒಂದು ಪುಸ್ತಕ ಮುಗ್ಸೋಕ್ಕಾಗ್ತಾ ಇರಲಿಲ್ಲ. ಅದು ಹೇಗೆ ನಾನು ಹದಿನಾಲ್ಕು ದಿನದಲ್ಲಿ ಬರೆದಿದ್ದೀನಿ ಅನ್ನೋದೇ ನನಗೆ ಆಶ್ಚರ್ಯ ಆಗೋಗಿದೆ. ಇದಕ್ಕೆಲ್ಲ ಕಾರಣ ಅದು ನನ್ನ ಅಪ್ಪ ರಾಘಪ್ಪನೇ ಕಾರಣ. ನಾನು ಅವ್ರನ್ನ ಅವರು ನನ್ನ ಜೊತೆ ಪ್ರತಿ ಕ್ಷಣ ಇದ್ದಾರೆ ಅನ್ನೋದೇ ನನಗೊಂದು ಅನುಭವ ಆಗೋಗಿದೆ. ಹಾಗೆಯೇ ನಾನು ಅವರು ನಾಮಲೇಖನ ಬರೆದಿದ್ದಕ್ಕೆ ನಾನು ತುಂಬ ಕೃತಜ್ಞತೆಳಾಗಿದ್ದೇನೆ. ರಾಯರೇ, ನೀವು ಯಾವಾಗಲೂ ನನ್ನ ಜೊತೆ ಇದ್ದೀರಾ. ನನ್ನ ಜೀವನ ತುಂಬಾ ಚೆನ್ನಾಗಿ ನಡೀತಾ ಇದೆ. ಈಗ ನನಗೆ ಯಾರೂ ಬೇಡ, ನೀವೊಬ್ಬರು ನಿಮ್ಮ ಆಶೀರ್ವಾದ ಒಂದಿದೆಯಲ್ಲ, ನನ್ನ ಜೀವನ ಸಾರ್ಥಕತೆ ಆಗಿದೆ. ಹಾಗೆ ನಿಮ್ಮ ಶಕ್ತಿ ಇನ್ನೂ ಹೆಚ್ಚಿನದಾಗಿ ನಿಮ್ಮ ಆಶೀರ್ವಾದ ಇದ್ದರೆ ನಾನು ಇನ್ನೂ ರಾಘವೇಂದ್ರ ಸ್ವಾಮಿದು ನಾಮಲೇಖನವನ್ನು ನಾನು ಬರಿತೀನಿ. ನಿಮ್ಮ ಆಶೀರ್ವಾದ ಹೀಗೇ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ನಿಜಕ್ಕೂ ಆಶ್ಚರ್ಯ ಆಗುತ್ತೆ, ಕೇವಲ ಹದಿನಾಲ್ಕು ದಿವಸದಲ್ಲಿ ಒಂದು ಲಕ್ಷ ಬಾರಿ ಬರೆಯಲಿಕ್ಕೆ ಸಾಧ್ಯವಾ? ಆದರೆ ಹಗಲು ರಾತ್ರಿ ಇವರು ಬರೆದಿದ್ದಾರಂತೆ. ದಿವಸಕ್ಕೆ ಹತ್ತು ಗಂಟೆಗೂ ಅಧಿಕವಾಗಿ ಶ್ರೀರಾಘವೇಂದ್ರ ಅಂತ ಬರೆದಿದ್ದಾರೆ. ಹುಚ್ಚು ಹಿಡಿಯಿತು ಎನಗೆ ಹುಚ್ಚು ಹಿಡಿಯಿತು ಅಂತ ಪುರಂದರದಾಸರ ಹಾಡು ನಾವು ಕೇಳ್ತೀವಿ ಅಲ್ವಾ? ಅಚ್ಯುತ ನಾಮನ, ಭಗವಂತನ ನಾಮವನ್ನು ಸ್ಮರಣೆ ಮಾಡುವುದರಲ್ಲಿ ನನಗೆ ಹುಚ್ಚು ಹಿಡಿದಿದೆ ಅಂತ ಹೇಳ್ತಾರೆ. ಹಾ, ಅಂಥ ಹುಚ್ಚರು ನಾವಾಗಬೇಕು ಅಂತ ಹುಚ್ಚನ್ನು ಹಿಡಿಸಿಕೊಂಡು ಲಕ್ಷ್ಮೀ ಸಿ ಅನ್ನೋರು ಬರೆದಿದ್ದಾರೆ ಅಂದರೆ ಆಶ್ಚರ್ಯ, ಆಶ್ಚರ್ಯ. ಇವರು ಹತ್ತು ಲಕ್ಷ ಬರೀಲೇಬೇಕು. ಯಾಕೆಂದರೆ ಅವರು ಒಂದು ಲಕ್ಷವನ್ನು ಹದಿನಾಲ್ಕು ದಿವಸದಲ್ಲಿ ಬರೆದಿದ್ದಾರೆ ಅಂದರೆ ಹಾ ಹದಿನಾಲ್ಕು ತಿಂಗಳು ಸಾಕಿ ಅವರಿಗೆ ಹತ್ತು ಲಕ್ಷ ಬರೆಯೋಕ್ಕೆ, ಅಥವಾ ಇನ್ನೂ ಬೇಗಲೇ ಬರೀತಾರೆ. ಆದ್ದರಿಂದ ಇವರು ಹತ್ತು ಲಕ್ಷ ಇವರು ಬರೀಬೇಕು. ಇವರಿಗೆ ತಾನು ಒಂಟಿ ಅನ್ನುವಂಥ ಒಂದು ಭಾವ ಇತ್ತು. ಯಾಕೆ ಅಂತಂದರೆ ಅವರಿಗೆ ಮೋಹ. ಈಗ ಅವರಿಗೆ ಜ್ಞಾನ ಬಂತು. ಆದ್ದರಿಂದ ನಾಸ್ತಿ ಜ್ಞಾನಾತ್ ಪರಂ ಸುಖಂ, ಜ್ಞಾನಕ್ಕಿಂತ ಹೆಚ್ಚಿನ ಸುಖ ಮತ್ತೊಂದು ಇಲ್ಲ ಅಂತ ಇವರಿಗೀಗ ಅನುಭವ ಬಂದು ಅದನ್ನೇ ಅವರು ಹೇಳಿದ್ದಾರೆ. ಆದ್ದರಿಂದ ಯಾರು ಶ್ರೀರಾಘವೇಂದ್ರ ಅಂತ ಬರೀತಾರೋ ಅವ್ರಿಗೆ ನಿಜವಾದ ಜ್ಞಾನ ಬರುತ್ತೆ. ಮೋಹದ ಕತ್ತಲು ಏನು ಕವಿದಿರುತ್ತೆ ಅದೆಲ್ಲ ದೂರ ಸರಿಯುತ್ತೆ, ಜ್ಞಾನ ಬರುತ್ತೆ. ಯಾವುದು ಸರಿ ಯಾವುದು ತಪ್ಪು ಅನ್ನುವಂತಹ ಒಂದು ವಿವೇಕ ನಮ್ಮಲ್ಲಿ ಹುಟ್ಟುತ್ತೆ. ಅದಕ್ಕೋಸ್ಕರ ನಾ ರಾಯರ ನಾಮಲೇಖನವನ್ನು ನಾವು ಮಾಡಬೇಕು. ಆ ಮುಖದಲ್ಲಿ ನಮ್ಮ ಸಾಧನೆಯನ್ನು ನಾವು ಕೊಂಡೊಯ್ಯಬೇಕು. ಆಗ ಗುರುರಾಯರ ಪ್ರೀತಿಗೆ ನಾವು ಪಾತ್ರರಾಗ್ತೀವಿ. ಇವರಿಗೆ ಲಕ್ಷ್ಮೀ ಸಿ ಅವರಿಗೆ ಒಂದು ಅದ್ಭುತ, ನಮ್ಮ ನಮ್ಮ ಒಂದು ಲೇಖನ ವರ್ಗದಲ್ಲೇ ಇವರೇ ಇವರು ಅಷ್ಟು ಬೇಗ ಬರೆದವರು ಬೇರೆ ಯಾರೂ ಇಲ್ಲ. ಯಾರಿಗೂ ಇಷ್ಟು ಬೇಗ ಬರೆಯೋಕ್ಕೆ ಸಾಧ್ಯ ಇಲ್ಲ. ಒಬ್ಬರು ಹಿಂದೆ ಜ್ಯೋತಿಷಿಗಳೊಬ್ಬರು ಹಠ ತೊಟ್ಟು ಹಗಲು ರಾತ್ರಿ ಕೂತು ಒಂದು ತಿಂಗಳಲ್ಲಿ ಬರೆದಿದ್ರು. ಹಾಂ, ಒಂದು ತಿಂಗಳಲ್ಲಿ ಬ ಬರೀತೀನಿ ಅಂತ ಮಾಡಿದರು, ಅದನ್ನು ನಾನು ಹೇಳಿದ್ದೆ. ಇವರು ಕೇವಲ ಹದಿನಾಲ್ಕು ದಿವಸದಲ್ಲಿ ಒಂದು ಲಕ್ಷ ಬಾರಿ ಬರೆದಿದ್ದಾರೆ.
ತುಂಬ ಜನ ಪ್ರಶ್ನೆ ಮಾಡ್ತಾರೆ, ಎಷ್ಟು ದಿವಸ ಬೇಕು, ಎಷ್ಟು ವರ್ಷ ಬೇಕು ಅಂತೆಲ್ಲ ಪ್ರಶ್ನೆ ಮಾಡ್ತಿರ್ತಾರೆ. ಅದೆಲ್ಲ ನಿಮ್ಮ ಕೈಲೇ ಇರುತ್ತೆ. ನೀವು ಎಷ್ಟು ರಾಯರಿಗೆ ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಳ್ತೀರಿ, ನಿಮ್ಮ ಸಮಯವನ್ನು ಎಷ್ಟು ನೀವು ವಿನಿಯೋಗ ಮಾಡ್ತೀರಿ, ಅಷ್ಟು ಬೇಗ ಇದನ್ನು ಬರೆಯಬಹುದು ಮತ್ತು ರಾಯರ ಅನುಗ್ರಹವನ್ನು ಕೂಡ ಪಡೆದುಕೊಳ್ಳಬಹುದು ಎಂಬುದಾಗಿ ಹೇಳ್ತಾ, ಲಕ್ಷ್ಮೀ ಸಿ ಅವರ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ, ಅವರಿಗೆ ಆಧಿವ್ಯಾಧಿಗಳೆಲ್ಲವೂ ಕೂಡ ಪರಿಹಾರ ಆಗಲಿ, ಗುರುರಾಯರ ಅನುಗ್ರಹ ಉಂಟಾಗಲಿ, ಅವರಿಗೆ ನವತಾರುಣ್ಯವು ಪುನಃ ಬಂದು ಎಲ್ಲ ರೀತಿಯಲ್ಲೂ ಕೂಡ ಗುರುರಾಯರ ಅನುಗ್ರಹವು ಉಂಟಾಗಲಿ. ಹಾಗೂ ಮುಂದೆ ರಾಯರ ಅವ್ರು ಹೇಳಿದ್ದಾರೆ, ರಾಯರು ಬಿಟ್ಟು ನನಗೆ ಇನ್ನೊಬ್ಬರು ಯಾರೂ ಇಲ್ಲ ಅಂತ. ಪಿತಾ ಮಾತಾ ಸುಹೃದ್ ಬಂಧು ಭ್ರಾತಾ ಪುತ್ರಸ್ತಮೇವಮೇ ವಿದ್ಯಾಧನಂ ಚ ಕಾಮಶ್ಚ ನಾಣ್ಯತ್ ಕಿಂಚಿತ್ ತ್ವಯಾ ವಿನಾ ಅಂತ ಆ ಮಾತನ್ನು ಇವರು ಸತ್ಯವನ್ನಾಗಿಸಿಕೊಂಡಿದ್ದಾರೆ. ರಾಯರ ಅನುಗ್ರಹ ಇವರಿಗೆ ಪೂರ್ಣವಾಗಿರಲಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಕಡೆಯಿಂದ ಶ್ರೀ ಲಕ್ಷ್ಮಿಯವರಿಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ನಾವು ಇವತ್ತಿನ ದಿವಸ ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಮಂಗಳಗಳು ಉಂಟಾಗಲಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.